Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ. ಇವತ್ತಿನ ವ್ಲಾಗ್ನ ಬೆಳಗ್ಗೆ ಬೆಳಗ್ಗೆನೆ ಐದುವರೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಏನೇನು ಮಾಡಿದ್ದೀನಿ ಅಂತೆಲ್ಲ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಪೂಜೆ ರೂಮೆಲ್ಲ ರೆಡಿ ಮಾಡಿದ್ದೀನಿ. ಇನ್ನು ದೀಪ ಹಚ್ಚಿಲ್ಲ, ರೆಡಿ ಮಾಡಿ ಇಟ್ಟಿದ್ದೀನಿ. ಟೈಮ್ ಆಯಿತು ಡ್ಯೂಟಿಗೆ, ಇವಾಗ ಹಚ್ಬಿಟ್ಟು ಹೊರಡ್ತೀನಿ. ಇವಾಗ ಟೈಮ್ ಆಗಿದೆ. ಸೊ ನೋಡೋಣ ಹೆಂಗೆ ಹೆಂಗೆ ಅಂತ. ಟೈಮ್ ಆಯಿತು, ಎಂಟೂವರೆ ಆಯಿತು. ಆಮೇಲೆ ತೋರಿಸ್ತೀನಿ ಹೆಂಗೆ ಹೆಂಗೆ ವೀಡಿಯೋ ಮಾಡಿದ್ದೀನಿ ಅಂದ್ಬಿಟ್ಟು. ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ನಮ್ಮ ಲಚ್ಚಿ ಇದೆ, ಹಾವಳಿ ಆಗೋಗ್ಬಿಟ್ಟೈತೆ ನಮ್ಮ ಮನೇಲಿ. ಹೇಳಿದ ಮತ್ತೆ ಕೇಳಲ್ಲ. ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಸೊ ಮುಂದೆ ಏನೇನು ವಿಡಿಯೋ ಮಾಡ್ತೀನಿ, ಪ್ರತಿಯೊಂದು ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಮ್ಮ ಲಚ್ಚಿ ಬಂದ ತಕ್ಷಣವೇ ಮೈ ಮೇಲೆಲ್ಲ ಹತ್ತುತ್ತಾಳೆ, ಇಲ್ಲಾಂದರೆ ಸುಮ್ಮನೆ ಬೊಗಳ್ತಾ ಇರುತ್ತೆ. ಬಂದ ತಕ್ಷಣ ಸ್ವಲ್ಪ ಅದನ್ನ ಒಂದು ಎರಡು ಮೂರು ನಿಮಿಷ ಅದನ್ನ ಸ್ವಲ್ಪ ಎತ್ಕೋಬೇಕು, ಆಮೇಲೆ ಸುಮ್ಮನೆ ಆಗಿಬಿಡುತ್ತೆ. ಇಲ್ಲಾಂದರೆ ಎಂಟು ಅವರ್ ಒಳಗೆ ಕಟ್ಟಾಕಿರ್ತೀವಲ್ಲ, ಸ್ವಲ್ಪ ಬೇಜಾರಾಗುತ್ತೆ ಅದಕ್ಕೂ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ತೊಗೊಂಡೋಗಿ ಊರಲ್ಲಿ ಬಿಟ್ಬಿಡ್ತೀನಿ. ಇಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಇದನ್ನು. ಸೊ ಹಾಗಾಗಿ ಊರಲ್ಲಿ ಬಿಟ್ಬಿಡ್ತೀನಿ ಒಂದು ಸ್ವಲ್ಪ ದಿನ ಅಷ್ಟೇ. ನಾನು ಬುಧವಾರ ನೈಟೇ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೀನಿ. ನಮಗೆ ಗುರುವಾರ ಸ್ವಲ್ಪ ಪೂಜೆ ಗೀಜೆ ಮಾಡೋಣ ಅಂದ್ಬಿಟ್ಟು. ಯಾಕೆ ಅಂತ ಅಂದರೆ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲಿಂದ ನಾವು ಅದು ಗುರುವಾರ ವಾರ ಮಾಡ್ತಾಯಿದ್ದೀವಿ. ಈ ದೇವ್ರು ನೋಡ್ತಾ ಇರ್ಬೋದು ನೀವು, ನಮ್ಮ ಮನೆ ದೇವರು. ಎಲ್ಲನೂ ಫುಲ್ ನೈಟೇ ಎಲ್ಲ ತೊಳೆದಿಟ್ಬಿಡ್ತೀನಿ. ಗುರುವಾರ ಕೆಲ್ಸಕ್ಕೆ ಹೋಗಬೇಕಲ್ಲ, ಹಂಗಾಗಿ ಬೆಳಗ್ಗೆನೇ ಎಲ್ಲ ಮಾಡೋಕ್ಕಾಗೋದಿಲ್ಲ. ನಾನು ಎಲ್ಲ ನೈಟೇ ಮಾಡಿಟ್ಕೊಂಡ್ಬಿಡ್ತೀನಿ. ಸೊಪ್ಪು ಕೂಡ ತಂದಿಟ್ಟಿದ್ದೀನಿ ಸಾಂಬಾರು ಮಾಡ್ಬೇಕಂದ್ಬಿಟ್ಟು. ಎಲ್ಲ ನೈಟೇ ಮಾಡಿಟ್ಕೊಂಡ್ಬಿಟ್ರೆ ನನಗೆ ಬೆಳಗ್ಗೆಗೆ ಈಸಿ ಆಗುತ್ತೆ, ಮಕ್ಕಳೆಲ್ಲ ಇರ್ತಾರಲ್ಲ ಹಾಗಾಗಿ. ನೋಡಿ, ಇನ್ನೂ ಏನು ಕ್ಲೀನ್ ಮಾಡಿಲ್ಲ ಎಲ್ಲ. ನಾ ಕ್ಲೀನ್ ಮಾ ನಮ್ಮ ಮಕ್ಕಳು ಮಗ ದೀಪ ಹಚ್ತಾ ಇರ್ತಾರೆ, ನಮ್ಮ ಮನೆಯವರು ದೀಪ ಹಚ್ತಾ ಇರ್ತಾರೆ, ಅವರೆಲ್ಲ ಏನು ಕ್ಲೀನ್ ಮಾಡಲ್ಲ ಅಲ್ಲಿ. ನಾನೇ ವಾರಕ್ಕೆ ಒನ್ ಟೈಮ್ ಫುಲ್ ಎಲ್ಲ ತೆಗೆದುಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಡ್ತೀನಿ. ಇಲ್ಲಾಂದರೆ ಫುಲ್ ಎಲ್ಲ ಧೂಳು ಎಲ್ಲ ಹಂಗಂಗೆ ಇರುತ್ತೆ. ಹಂಗಾಗಿ ನನಗೆ ನಮ್ಮ ಮನೆ ದೇವ್ ನಮ್ಮ ಮನೆ ದೇವ್ರ ಮನೇನ ಕ್ಲೀನ್ ಮಾಡೋಕ್ಕೆ ಮಿನಿಮಮ್ ಒಂದು ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಜೋಡ್ಸೋಕ್ಕೆ ಎರಡು ಅವರ್ ಬೇಕಾಗುತ್ತೆ ನನಗೆ.
ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಫ್ರೆಂಡ್ಸ್, ಹಂಗಾಗಿ ನನಗೆ ಟೈಮ್ ಸಾಕಾಗಲ್ಲ. ಅವತ್ತೊಂದಿನ ಮಾತ್ರ, ಬುಧವಾರ ಇಲ್ಲಾಂದರೆ ಗುರುವಾರ, ಅವತ್ತು ಎರಡು ದಿನ ಯಾವಾಗಾದರೂ ಒಂದಿನ ಫುಲ್ ಕ್ಲೀನ್ ಮಾಡ್ಕೊತೀನಿ. ಎಲ್ಲಾನು ತೆಗಿತಾ ಇದ್ದೀನಿ. ನನ್ನ ಮಗ ವೀಡಿಯೋ ಕೂಡ ಮಾಡ್ತಾ ಇದ್ದ. ಎಲ್ಲ ನೈಟೆಲ್ಲ ಜೋಡಿಸಿದ್ದು ತೊಳೆದಿದ್ದು ಎಲ್ಲ ಆಯಿತು. ಬೆಳಗ್ಗೆನೇ ಅಷ್ಟೇ ಬೇಗ ಎದ್ಬಿಟ್ಟೆ. ನಾನು ಡೈಲಿ ಏಳೋದೇ ಆರೂವರೆ ಆಗುತ್ತೆ. ಸೊ ಇವತ್ತು ಗುರುವಾರ ಪೂಜೆ ಮಾಡ್ಬೇಕಂದ್ಬಿಟ್ಟು ನಾನು ಬೇಗ ಒಂದು ಐದೂವರೆ ಐದು ಗಂಟೆಗೆ ಎದ್ದಿದ್ದೀನಿ. ಎದ್ದ ತಕ್ಷಣ ಹೀಟ್ರ್ ನೀರು ಬಿಸಿಗೆ ಇಟ್ಬಿಟ್ಟು ಹೊರಗಡೆ ಎಲ್ಲ ಗುಡಿಸ್ತಾ ಇದ್ದೀನಿ. ತುಂಬ ಸೆಕೆ ಸೆಕೆ ಅನ್ನಿಸ್ತಾ ಇತ್ತು, ಓವರ್ ಸೆಕೆ ಅನ್ನಿಸ್ತಾ ಇತ್ತು. ಬಿಸಿಲಲ್ವ ಫ್ರೆಂಡ್ಸ್, ಇವಾಗ ಬೇಸಿಗೆ ಅಲ್ಲ, ಹಂಗಾಗಿ ವಾರಕ್ಕೊಂದಿನ ಆದರೂ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಕ್ಲೀನಾಗಿರುತ್ತೆ. ನನ್ನ ಮಗಗೆ ಅಷ್ಟು ಗೊತ್ತಾಗಲ್ಲ, ಡೈಲಿ ದೀಪ ಹಚ್ತಾನೆ ಅಷ್ಟೇ ಅವನು. ಅವನು ಹೆಂಗೆ ಏನು ಮಾಡ್ತಾನೆ, ಆದರೆ ಅಷ್ಟು ನೀಟಾಗಿ ಎಲ್ಲ ಜೋಡಿಸಿ ಇಕ್ಕೋಕ್ಕೆಲ್ಲ ಬರಲ್ಲ ಅವನಿಗೆ. ಎಲ್ಲ ಗುಡಿಸ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ರೆ ನೀಟಾಗಿಬಿಡುತ್ತೆ. ನಾನು ತೊಳೆದ್ಬಿಟ್ರೆ ಬೆಳಗ್ಗೆನೇ ತೊಳಿತೀನಿ, ಇಲ್ಲಾಂದರೆ ಲೇಟಾಗಿ ಎದ್ದು ಲೇಟಾಗಿ ತೊಳೆದ್ರೆ ಅಕ್ಕಪಕ್ಕ ಜನ ಎಲ್ಲ ಓಡಾಡ್ತಾರೆ, ಸ್ವಲ್ಪ ಗಲೀಜಂತ ಅನಿಸುತ್ತೆ, ಮಣ್ಣೆಲ್ಲ ಆಗುತ್ತೆ, ಅದು ಒಣಗಿದ ಮೇಲೆ ಅಸಹ್ಯವಾಗಿ ಕಾಣುತ್ತೆ. ಹಂಗಾಗಿ ನಾನು ಲೇಟಾಗಿದ್ದರೆ ಮಾಪ್ ಹಾಕಿ ಒರೆಸ್ಬಿಡ್ತೀನಿ. ಬೇಗ ಇದ್ದರೆ ಈ ಥರ ನೀರು ಹಾಕ್ಬಿಟ್ಟು ಪೊರ್ಕೆನಲ್ಲಿ ನೀಟಾಗಿ ತೊಳಿತೀನಿ. ತೊಳೆದ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕ್ತೀನಿ. ಎಲ್ಲ ಒಂದು ಆರೂವರೆ ಏಳು ಗಂಟೆಗೆಲ್ಲ ಓಡಾಡ್ತಾರೆ ಜನಗಳು. ಅಷ್ಟೊತ್ತಿಗೆಲ್ಲ ಫುಲ್ ನೀಟಾಗಿ ಒಣಗಿಬಿಡುತ್ತೆ. ಮಕ್ಕಳು ಕೂಡ ಎದ್ದಿರಲಿಲ್ಲ, ಯಾರು ಎದ್ದಿಲ್ಲ ಇನ್ನು. ನಮ್ಮ ಲಚ್ಚಿ ಮಾತ್ರ ಮೂರಿಗೆ ಮುಂಚೆ ಎದ್ದೇಳುತ್ತೆ, ಹಂಗಾಗಿ ಏನಿದೆ ಅನ್ಸಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಅಪರೂಪನೇ ಬೇಗ ಎದ್ದೇಳೋದು, ಯಾಕಂದರೆ ನೈಟ್ ನಾನು ಮಲಗೋದೇ ಲೇಟು. ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿ ಸ್ವಲ್ಪ ಕೆಲಸಗಳು ಜಾಸ್ತಿ ನನಗೆ, ನಡುವೆ ಹಬ್ಬ ಬೇರೆ ಹತ್ರ ಬಂತಲ್ಲ, ಹಾಗಾಗಿ. ಮತ್ತು ಇವಾಗ ನೆಕ್ಸ್ಟು ಸಂಡೇ ಬಂದ್ಬಿಟ್ಟು ಇಲ್ಲಿ ಹುಸ್ಕೂರಲ್ಲಿ ಮದ್ದೂರಮ್ಮನ ಜಾತ್ರೆ ಬೇರೆ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಬೆಳಗ್ಗೆನೇ ಹೋಗ್ತೀನಿ ನಾನು ಜಾತ್ರೆಗೆ, ಪ್ರತಿ ವರ್ಷವೂ ಹೋಗ್ತೀನಿ ನಾನು. ಆ ಮದುವೆಗೆ ಮುಂಚೆಯಿಂದನೂ ಅಷ್ಟೇ, ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿರುತ್ತೆ ಮೋಸ್ಟ್ಲಿ. ನಾವು ಚಿಕ್ಕ ವಯಸ್ಸಿಂದನೂ ಹೋಗ್ತಾಯಿದ್ದೀವಿ, ನಮ್ಮ ಅಪ್ಪಾಜಿಯವರೆಲ್ಲ ಇದ್ದಾಗ ಹೋಗ್ತಾಯಿದ್ವಿ. ಇವಾಗ ಮದುವೆ ಆದಮೇಲೆ ಕೂಡ ಇಲ್ಲೇ ಇದ್ದೀವಲ್ಲ, ಹಂಗಾಗಿ ಇವಾಗಲೂ ಕೂಡ ವರ್ಷ ವರ್ಷವೂ ಹೋಗ್ತೀವಿ. ಆ ಜಾತ್ರೆ ಬಂದು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಡೆಯುತ್ತೆ. ಮದ್ದೂರಮ್ಮ ಜಾತ್ರೆ, ಹುಸ್ಕೂರು ಗೇಟ್ ಅಂದ್ ಹುಸ್ಕೂರು ಅಂದ್ಬಿಟ್ಟು.
ಆಯಿತು, ಇವಾಗೆಲ್ಲ ನಾನು ಹೊಸಲಿಗೆ ಅರಿಶಿನ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ನನ್ನ ಮಗವನ್ನ ಕೂಡ ಅವನು ಕೂಡ ಬೇಗ ಎಬ್ಬಿಸ್ದೆ, ಯಾಕಂದರೆ ಎಕ್ಸಾಮ್ ಎಲ್ಲ ಹತ್ರ ಬಂತಲ್ಲ ಫ್ರೆಂಡ್ಸ್. ಬೆಳಗ್ಗೆನೇ ಸ್ವಲ್ಪ ಒಂದು ಅರ್ಧ ಗಂಟೆ ಒನ್ ಅವರ್ ಬೇಗ ಎಬ್ಬಿಸ್ಬಿಟ್ರೆ ಅವ್ರಿಗೂ ಓದ್ಕೊಳ್ಳೋಕ್ಕೆಲ್ಲ ನೀಟಾಗಿ ಆಗುತ್ತೆ. ಇಲ್ಲಾಂದರೆ ಅವರು ಕೂಡ ಸೋಂಬೇರಿ ಆಗಿಬಿಡ್ತಾರೆ. ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಬೇಗ ಬೇಗ ಎಲ್ಲ ಹಾಕೊಂಡ್ಬಿಡ್ತೀನಿ, ಏಳು ಗಂಟೆಗೆಲ್ಲ ಮುಗಿದೋಗ್ಬಿಡುತ್ತೆ. ಸೊ ನೋಡಿ ಇವಾಗ ಏಳು ಗಂಟೆ ಆಗೋಯ್ತು. ನಂಗೆ ಮಿನಿಮಮ್ ಅರ್ಧ ಗಂಟೆ ಬೇಕಾಗುತ್ತೆ ಹೊರಗಡೆ ತೊಳೆದು ಒರೆಸಿ ರಂಗೋಲಿ ಹಾಕೋಕ್ಕೆ ಅರ್ಧ ಗಂಟೆ ಬೇಕಾಗುತ್ತೆ. ನಾನು ನೈಟೇ ಆಲ್ಮೋಸ್ಟ್ ಎಲ್ಲ ಗುಡಿಸ್ಬಿಟ್ಟು ಸಿಂಪಲಾಗೆಲ್ಲ ಗುಡಿಸ್ಬಿಟ್ಟು ಮಲ್ಕೊಂಡಿದ್ದೆ. ನನ್ನ ಮಗಳು ಕೂಡ ಎದ್ಲು. ಅವರು ಹಾಲಲ್ಲೇ ಮಲ್ಕೊಂಡ್ಬಿಡ್ತಾರೆ, ಅವರು ಚಾಪೆ ಹಾಕ್ಕೊಂಡು, ಸೆಕೆ ಅಲ್ವಾ, ಹಂಗಾಗಿ ತುಂಬ ಸೆಕೆ ಆಗುತ್ತೆ. ಫ್ಯಾನ್ ಹಾಕ್ಕೊಂಡ್ರು ಅಷ್ಟೇ ಬಿಸಿ ಬಿಸಿ ಗಾಳಿ ಬರುತ್ತೆ ಹೊರತು ಸೆಕೆನೇ ಕಮ್ಮಿ ಆಗಲ್ಲ. ಒಂದೊಂದು ಟೈಮ್ ಕರೆಂಟ್ ಎಲ್ಲ ಹೋಗ್ಬಿಟ್ರೆ ಯಾವಾಗಲೂ ಕೂಡ ಓವರ್ ಸೆಕೆ, ಸೊಳ್ಳೆ ಎಲ್ಲ ಇರುತ್ತೆ. ಇವಾಗ ಗುಡಿಸ್ತಾ ಇದ್ದೀನಿ. ಗುಡಿಸ್ಬಿಟ್ಟು ಮತ್ತೆ ನಾನೇ ಒರೆಸ್ತಾ ಇದ್ದೀನಿ. ಇವತ್ತು ಯಾವಾಗಲೂ ಮಾಪಲ್ಲಿ ಒರೆಸ್ತಾ ಇದ್ದೆ, ಮಾಪಲ್ಲಿ ಒರೆಸ್ತಾ ಇದ್ದೆ. ಈ ನಡುವೆ ನಾನು ಕೈಯಲ್ಲೇ ಒರೆಸೋಕೆ ಇಷ್ಟಪಡ್ತೀನಿ. ನಾನು ಕೈಯಲ್ಲೇ ಒರೆಸೋದ್ರಿಂದ ನೀಟಾಗಿ ಮೂಲೆ ಮೂಲೆ ಎಲ್ಲ ಒರೆಸ್ಬೋದು. ಮಾಪಲ್ಲಿ ಒರೆಸಿದರೆ ಕ್ಲೀನಾಗಿ ಹೋಗಲ್ಲ ಫ್ರೆಂಡ್ಸ್. ಯಾಕಂದರೆ ನಮ್ಮನೆ ನಾಯಿ ಇರೋದ್ರಿಂದ ಸ್ವಲ್ಪ ನೀಟಾಗಿ ನಾನು ಒರೆಸ್ಕೊತೀನಿ ಆವಾಗವಾಗ. ಡೈಲಿ ಮಾಪಲ್ಲೇನು ಒರೆಸಲ್ಲ. ಎಲ್ಲ ಆಯಿತು, ಗುಡಿಸಿದ್ದು ಒರೆಸಿದ್ದು ತೊಳೆದಿದ್ದು ಅಡುಗೆ ಎಲ್ಲ ಆಗೋಯ್ತು. ಇವಾಗ ಲಾಸ್ಟ್ ಇವಾಗ ಏಳು ಮುಕ್ಕಾಲು ಏಳುವರೆ ಆಗಿದೆ. ಇವಾಗ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಫಸ್ಟ್ ನಾನು ರೆಡಿ ಆಗ್ತೀನಿ. ಫಸ್ಟ್ ನಾನು ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ. ಟೈಮ್ ಬೇರೆ ಆಗ್ತಾಯಿತ್ತು, ಕೆಲ್ಸಕ್ಕೆ ಬೇರೆ ಟೈಮ್ ಆಗ್ತಾಯಿತ್ತು. ನಮ್ಮ ಮನೆಯವ್ರು ಮಲ್ಕೊಂಡೇ ಇದ್ದರು ಮೋಸ್ಟ್ಲಿ ಅವರು. ಅವ್ರು ಬಂದ ತಕ್ಷಣ, ಅವ್ರ ನೈಟ್ ಶಿಫ್ಟ್ ಇತ್ತು, ಹಂಗಾಗಿ ಬಂದ ತಕ್ಷಣ ಮಲ್ಕೊತಾರೆ. ಟೈಮು ಬೇಗನೆ ಆಗಿಬಿಡುತ್ತೆ. ಏನೋ ಮನೇಲಿದ್ದರೆ ಏನೋ ಬಿಡು ಅನ್ಬೋದು. ನಾನು ಡ್ಯೂಟಿಗೆ ಬೇರೆ ಹೋಗಬೇಕಲ್ಲ, ಸ್ವಲ್ಪ ನನಗೆ ತುಂಬ ರಿಸ್ಕು ಅನಿಸುತ್ತೆ. ಆದರೂ ಆ ಕಷ್ಟ ಒಳಗಡೆನೇ ಒಂಥರ ಚೆನ್ನಾಗಿರುತ್ತೆ. ಪೂಜೆ ನಮಗೋಸ್ಕರ ತಾನೇ ಮಾಡ್ತೀವಿ, ನಮ್ಗೆ ಒಳ್ಳೇದಾಗಲಿ ಅಂತಲೇ ಮಾಡ್ತೀವಿ. ಟೈಮ್ ಎಂಟು ಗಂಟೆ ಆಗೋಯ್ತಾಯಿತು.
ನನಗಂತೂ ವಾಯ್ಸ್ ಓವರ್ ಕೊಡುವಾಗ ತುಂಬ ನಿದ್ದೆ ಹಾಕ್ಲಿಕ್ಕೆ ಬರ್ತಾಯಿತ್ತು. ಮತ್ತು ನಾವು ಊರಿಗೆ ಕೂಡ ಹೋಗೋ ಪ್ಲ್ಯಾನ್ ಇತ್ತು. ನಮ್ಮ ಭಾವನ ಮಗಳದ್ದು engagement ಕೂಡ ಇತ್ತು. ಸೊ ನೋಡ್ತಾ ಇರ್ಬೋದು ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಪೂಜೆ ಎಲ್ಲ ರೆಡಿ ಮಾಡಿದ್ದೀನಿ ನಾನು. ಪೂಜೆ ಕೂಡ ಮುಗ್ದೋಯ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಪೂಜೆ ಮಾಡಿದ ತಕ್ಷಣ ಎಲ್ಲ ಆದಮೇಲೆ ಸ್ಕ್ರೀನ್ ಬಿಟ್ಬಿಡ್ತೀನಿ. ಎಲ್ಲರೂ ಬರ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ಗುರುಗಳು ವಿಗ್ರಹ ಕೂಡ ಇಟ್ಟಿದ್ದೀನಿ. ನಾವು ಮಂತ್ರಾಲಯಕ್ಕೆ ಹೋದಾಗ ಒಂದು ಸರಿ ಚಿಕ್ಕದು ವಿಗ್ರಹನೇ four hundred rupees six hundred ಎಷ್ಟೋ ಇತ್ತು. ನಾವು ತಂದು ಸುಮಾರು ಒಂದು ಎಂಟೊಂಬತ್ತು ವರ್ಷ ಆಯಿತು. ಊರಿಗೆ ಹೋಗೋ ಪ್ಲ್ಯಾನ್ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಇವಾಗ ನಾವು ಊರಿಗೆ ಅಂತ ರೆಡಿ ಆಗಿದ್ದೀನಿ. ನೈಟು ನೈಟು ಫ್ರೆಂಡ್ಸ್ ನೈಟು ಊರಿಗೆ ಹೋಗ್ತಾ ಇದ್ದೀವಿ. ಗುರುವಾರ ಪೂಜೆ ಆಯಿತು, ಮತ್ತು ಶುಕ್ರವಾರ ಶುಕ್ರವಾರ ಗ್ಯಾಪ್ ಕೊಟ್ಟೆ, ಶನಿವಾರ ನೈಟು ಹೋಗ್ತಾ ಇರೋದು ಊರಿಗೆ ನಾವು. ಭಾನುವಾರ ನಮ್ಮ ಭಾವನ ಮಗಳದ್ದು engagement ಇತ್ತು. ಸೊ ಅದಕ್ಕೆ ಒಟ್ಟಿಗೆ ಎಲ್ಲ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ನಾನು ನಮ್ಮ ಮನೆಯವ್ರು ಇಬ್ಬರೇ ಹೋಗ್ತಾ ಇದ್ದೀವಿ. ಮಕ್ಕಳು ಬೇಡ ಎಕ್ಸಾಮ್ ಇತ್ತಲ್ಲ ಅಂದ್ಬಿಟ್ಟು ನಾನು ಎಂಗೇಜ್ಮೆಂಟಿಗೆ ಹೋಗೋದು ಬೇಡ, ಮದುವೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಮನೆಯವರೇ ಆಗಿರೋದ್ರಿಂದ ನಾವು ಮಕ್ಕಳಿಬ್ಬರನ್ನೇ ಬಿಟ್ಬಿಟ್ಟು ನಾವು ಧೈರ್ಯ ಮಾಡಿ ಹೊರಟ್ಬಿಟ್ವಿ. ಶನಿವಾರ ನೈಟ್ ಹೋದ್ವಿ, ಭಾನುವಾರ ನೈಟ್ ಬಂದುಬಿಟ್ವಿ ನಾವು. ತುಂಬ ನಿದ್ದೆ ಅಂದರೆ ನಿದ್ದೆ ಬರ್ತಾಯಿತ್ತು. ನೈಟ್ ನೈಟ್ ನಂಗೆ ನಿದ್ದೆನೇ ಸಾಕಾಗ್ತಾಯಿಲ್ಲ. ನಾನು ಡೈಲಿ ಮಲಗೋದೇ ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತಾಯಿತ್ತು. ನನಗೆ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡೋದಿರುತ್ತೆ, ಕೆಲವು ಬ್ಲೌಸ್ಗಳು ಅರ್ಜೆಂಟ್ ಇರುತ್ತೆ. ಸೊ ಹಾಗಾಗಿ ನಿದ್ದೆ ಅಂತೂ ಹೆವಿ ನಿದ್ದೆ ಬರ್ತಾಯಿತ್ತು. ಆದರೂ ನಾನು ಸ್ವಲ್ಪ ಲೈಟಾಗಿ ವಿಡಿಯೋ ಮಾಡಿಕೊಂಡೆ. ಆ ವಿಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ನಿದ್ದೆ ಬರ್ತಾಯಿತ್ತು. ಪ್ರತಿಯೊಂದು ಶೇರ್ ಮಾಡ್ಕೋಬೇಕಂತ ನನಗೂ ತುಂಬ ಇಂಟ್ರೆಸ್ಟ್ ಇತ್ತು. ನನ್ನ ಸಬ್ಸ್ಕ್ರೈಬ್ಗಳಿಗೂ ಸಬ್ಸ್ಕ್ರೈಬರ್ಗೋಸ್ಕರ ತುಂಬ ಜನ ಹೇಳ್ತಾ ಇರ್ತಾರೆ, ನೀನು ವೀಡಿಯೋನೇ ಸರಿಯಾಗಿ ಹಾಕ್ತಾಯಿಲ್ಲ, ಯಾವಾಗಲೂ ಹಾಕ್ತಾಯಿಲ್ಲ, ನೀನು ಯಾವಾಗೋ ಅಮಾವಾಸ್ಯೆ ಹುಣ್ಣಿಮೆಗೆ ಹಾಕ್ತೀಯಾ ಹಂಗೆ ಹಿಂಗೆ ಅಂತ. ಏನು ಮಾಡಲಿ, ನನಗೆ ಟೈಮ್ ಸಾಕಾಗಲ್ಲ, ಕಣ್ಣು ಬಿಡೋಕ್ಕೇ ಆಗ್ತಾಯಿಲ್ಲ ನನಗಂತೂ. ನಮ್ಮ ಮನೆಯವರು ಬೈತಾಯಿದ್ರು, ಅಯ್ಯೋ ವೀಡಿಯೋ ಏನು ಮಾಡ್ತೀಯ ಮಲ್ಕೋ ಅಂತ.
ಏನೋ ತಲೆ ಹಂಗ್ಬಿಟ್ಟಿದ್ಯಾ?
ಹಂಗಾಗಿ ನಾನು ಸುಮ್ಮನೆ ಆದೆ. ಬಂದ್ವಿ ನಾವು ಬೆಳಗ್ಗಿನ ಜಾವ ಒಂದು ಆರು ಗಂಟೆಗೆಲ್ಲ ಬಂದುಬಿಟ್ವಿ. ಇದು ನಮ್ಮ ಊರಿದು, ಊರಂದರೆ ನಮಗೆ ನಮಗೆ ಸಿಟಿ ಇದು. ನಮ್ಮ ಊರಿಗಿನ್ನ ಒಂದು ಹತ್ತು ಹದಿನೈದು ಹತ್ತು ಹದಿನೈದು ನಿಮಿಷ ಆಗುತ್ತೆ. ಈ ಊರು ಬಂದುಬಿಟ್ಟು ಬಸವ ಪಟ್ಟಣ ಅಂದ್ಬಿಟ್ಟು. ಒಬ್ಬರು ಇರಲಿಲ್ಲ ಬೆಳಗ್ಗೆನೆ, ಯಾರೋ ಒಬ್ಬೊಬ್ಬರಷ್ಟೇ ಓಡಾಡ್ತಾಯಿದ್ರು. ನಾವು ಇಲ್ಲಿ ನಮ್ಮ ಭಾವನ ಮಗನಿಗೆ ಫೋನ್ ಮಾಡಿದ್ವಿ, ಯಾವುದು ಗಾಡಿ ಇಲ್ಲ ಬೈಕ್ ತೊಗೊಂಬರ್ರಿ ಅಂತ. ಪಾಪ ಅವರು ಬರ್ತಾಯಿದ್ರು. ಹಾಗೆ ನಾನು ಹೂವು ಇತ್ತು ಕೂಡ ಅಲ್ಲಿ ಹೂವು ತಗೊತಾ ಇದ್ದೆ ಮನೆಗೆ.
ಫಸ್ಟ್ ಬೋಣಿ ನಮ್ಮದೇ ಅನಿಸುತ್ತೆ ಪಾಪ ಅವರಿಗೆ. ಇವರೆಲ್ಲ ನಮ್ಮೂರ ಸೈಡವರೇ ಇವರೆಲ್ಲರೂ. ನಮ್ಮ ಭಾವನ ಮಗ ಫ್ರೆಂಡ್ಸ್ ಅವನು. ನಮ್ಮ ಮನೆಯವ್ರಿಗೆ ಊರಲ್ಲಿ ಅಭಿಮಾನಿಗಳು ಜಾಸ್ತಿ, ಹಾಗಾಗಿ ಅವರು ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ಲರಿಗೂ ಹಾಯ್ ಬಾಯ್ ಮಾಡ್ಕೊಂಡು ಬರ್ತಾಯಿದ್ರು. ನಾನು ಕೂಡ ಬಂದ್ವಿ ಮನೆ ಹತ್ರ. ಇದು ಬಂದ್ಬಿಟ್ಟು ಫ್ರೆಂಡ್ಸ್, ಇದು ಹೊಗೆ ಸೊಪ್ಪಿನ ಪಟ ಅಂತ ಹೇಳ್ತೀವಿ ನಾವು. ನಾನು ಹೊಲದ ಹತ್ರ ಹೋದಾಗ ನಾನು ಈ ವಿಡಿಯೋ ಮಾಡಿದ್ದೀನಿ. ನಾನು ಈ ಗಿಡನೆಲ್ಲ ಹೇಗೆ ಬೆಳೀತಾರೆ, ಹೆಂಗೆ ಏನು ಇದ್ರ ಬಗ್ಗೆ ಹೇಳಬೇಕಂತ ತುಂಬ ಕ್ಯೂರಿಯಾಸಿಟಿ ಇತ್ತು. ಹಾಗಾಗಿ ನನಗೆ ನಾವಿರೋದು ಬ್ಯಾಂಗ್ಳೂರು, ಹಂಗಾಗಿ ನಂಗೆ ಅವೆಲ್ಲ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗ ನಾವು ಹೋದಾಗ ಅದನ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಪಟ ಪಟ ಅಂತ ಅಂದರೆ ಚಿಕ್ಕ ಚಿಕ್ಕದು ಸೊಸಿಗಳು ಬರ್ತವೆ, ಇದರಲ್ಲಿ ಬೀಜ ಹಾಕಿದ್ದಾರೆ, ಚಿಕ್ಕ ಚಿಕ್ಕ ಸೊಸಿಗಳು ಬರ್ತವೆ. ಅದನ್ನ ಕಿತ್ತುಬಿಟ್ಟು ಹೊಲದಲ್ಲಿ ನಾಟಿ ಮಾಡ್ತಾರೆ. ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ಚೆನ್ನಾಗಿ ಬೆನಿಫಿಟ್ ಇದೆ ಇದರಲ್ಲಿ. ಅಂದರೆ ನೀಟಾಗಿ ಚೆನ್ನಾಗಿ ನೋಡ್ಕೋಬೇಕು, ಚಿಕ್ಕ ಮಗು ಥರ ನೋಡಿಕೊಂಡು ಅದು ಆರೈಕೆ ಎಲ್ಲ ಮಾಡಬೇಕು, ಚೆನ್ನಾಗಿ ಬರುತ್ತೆ. ಹೊಗೆ ಸೊಪ್ಪಿದು ಚೆನ್ನಾಗಿ ಬರಬೇಕು. ಸೊ ನಮಗೆ ಬೆಳೆಯೋದಕ್ಕೆ ಲೈಸೆನ್ಸ್ ಇದೆ, ಎಲ್ಲರಿಗೂ ಇರಲ್ಲ. ಇದು ಫ್ರೆಂಡ್ಸ್ ಹಸುಗಳು ನಮ್ಮವು ನಾಲ್ಕು ಇದ್ದಾವೆ, ಒಳಗಡೆ ಒಂದೆರಡು ಒಂದು ಇತ್ತು, ಟೋಟಲ್ ಒಂದು ಐದಾರು ಹಸುಗಳೇನೋ ಇದ್ದಾವೆ. ಇವರು ಹೊಲದಲ್ಲಿ ಕಟ್ಟಾಕಿದ್ರು, ಇಲ್ಲಿ ಮನೆ ಮುಂದೆ ಕಟ್ಟಾಕಿಲ್ಲ. ಯಾಕೆ ಅಂತ ಅಂದರೆ ಫಂಕ್ಷನ್ ಇತ್ತು, ನಮ್ಮ ಭಾವನ ಮಗಳದ್ದು engagement ಇತ್ತು. ಅಲ್ಲಿ ನೆಂಟರಿಷ್ಟೆಲ್ಲ ಜಾಸ್ತಿ ಬರ್ತಾರಲ್ಲ, ಮ್ಯಾ ಹಾಗಾಗಿ ಹೊಲದ ಹತ್ರ ಕಟ್ಟಾಕಿದ್ದಾರೆ. ಚಿಕ್ಕ ಕರು ಪಾಪ ಎಷ್ಟು ಚೆನ್ನಾಗಿತ್ತು. ನಾನು ಲೈಟಾಗಿ ವಿಡಿಯೋ ಮಾಡಿಕೊಂಡೆ, ಶಾರ್ಟ್ಸೆಲ್ಲ ಹಾಕೋಣ ಅಂತ ಹೇಳ್ಬಿಟ್ಟು. ನೋಡಿ, ಇವಳೇ ನಮ್ಮ ಭಾವನ ಮಗಳು, ಇವಳದೇ engagement ಆಗ್ತಾ ಇರೋದು ಇವಾಗ. ಸೊ ನೆಕ್ಸ್ಟು ಮೇಗೆ ಮದುವೆ ಇದೆ, ನಾನು ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಅವರು ಇವರೇ ನಮ್ಮ ಬಾಬಾ ಫ್ರೆಂಡ್ಸ್, ಇವರು ಅಲ್ಲಿ ನಿಂತಿರೋದು. ಈ ಊರು ಬಂದ್ಬಿಟ್ಟು ಇವರು ಮಾಮ, ನಮ್ಮ ವಾರಗಿತ್ತಿ ತಮ್ಮ ಇವರು. ಎಲ್ಲರೂ ಅವರೆಲ್ಲ ಬ್ಯಾಂಗ್ಳೂರಲ್ಲೇ ಇರೋದು. ಚೆನ್ನಾಗಿ ರೆಡಿಯಾಗಿದ್ಲು, ಚೆನ್ನಾಗಿ ಕಾಣಿಸ್ತಾ ಇದ್ಲು. ಎಲ್ಲರಿಗೂ ನಮಸ್ಕಾರ ಮಾಡ್ಕೊತಾ ಇದ್ಲು, ಅಳ್ತಾ ಇದ್ಲು ಪಾಪ ಅವಳು. ನಾನು ಎಲ್ರಿಗೂ ಅಳಬೇಡ್ರಿ ಅಳಬೇಡ್ರಿ, ಈಗ ನಾವೆಲ್ಲ ಹತ್ರೆ ಮತ್ತೆ ಅವಳು ಕೂಡ ಜಾಸ್ತಿ ಅಳ್ತಾಳೆ, ಇನ್ನೂ ಅಳಕ್ಕೆ ತುಂಬ ಟೈಮ್ ಇದೆ, ಇನ್ನೂ ಮದುವೆಗೆ ಬೇರೆ ಅಳಬೇಕು ಸುಮ್ಮನೆ. ಅದು ಎಲ್ಲರಿಗೂ ನಾನೇ ಹೇಳ್ತಾ ಇದ್ದೆ, ಅವ್ರ ಕಡೆಯವರೇ ಇದ್ದು, ಅವ್ರ ಕಡೆಯವ್ರಂದ್ರೆ ಅವ್ರ ಆಂಟಿಯವರೆಲ್ಲ ಇದ್ದರು, ಅವ್ರಿಗೆಲ್ಲ ಹೇಳ್ತಾ ಇದ್ದೆ ಅಳಕ್ಕೆ ಹೋಗಬೇಡಿ ಅಂತ. ಈಗ ಒಬ್ರ ಹತ್ರ ಎಲ್ಲರೂ ಅಳ್ತಾ ಇರ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿ ಸಿಂಪಲ್ ಅಂದ್ಕೊಂಡು ಗ್ರ್ಯಾಂಡಾಗಿ ಆಗೋಯ್ತು. ಅಡುಗೆ ಎಲ್ಲ ಮಾಡಿಸಿದ್ವಿ. ಇವರೇ ಹುಡುಗ, ಮದುವೆ ಹುಡುಗ. ಇವರು ಕೂಡ ತುಂಬ ಒಳ್ಳೆಯವರು, ನೋಡ್ ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾರೆ.
ನಾನು ಈ ಎಂಗೇಜ್ಮೆಂಟೆಲ್ಲ ನಿಜವಾಗ್ಲೂ ಯಾವತ್ತೂ ಎಲ್ಲಿಗೂ ಹೋಗಿಲ್ಲ. ಇದು ಫಸ್ಟ್ ಟೈಮ್ ನಾನು ಎಂಗೇಜ್ಮೆಂಟ್ ನೋಡ್ತಾ ಇರೋದು. ನಾನು ಕೂಡ ನನ್ನ ಮದುವೆಲಿ ಎಂಗೇಜ್ಮೆಂಟು ಕೂಡ ನಾನು ನನಗೂ ನಮ್ಮ ಅಪ್ಪ ಅವರು ಎಂಗೇಜ್ಮೆಂಟ್ ಮಾಡಿಲ್ಲ, ಡೈರೆಕ್ಟ್ ಮದುವೆನೇ ಮಾಡಿಬಿಟ್ರು. ನಮ್ಮ ಅಕ್ಕ ಎಂಗೇಜ್ಮೆಂಟ್ ಆಯಿತು, ಅವಳ ಎಂಗೇಜ್ಮೆಂಟ್ಗೂ ನಾನು ಹೋಗಿರಲಿಲ್ಲ. ಹಾಗಾಗಿ ನಾನು ಯಾರ ಎಂಗೇಜ್ಮೆಂಟ್ ನನಗೆ ಗೊತ್ತಿಲ್ಲ ಅಷ್ಟೊಂದು. ಇದೆ ಫಸ್ಟ್ ಟೈಮು. ಮೊಡ್ಲಕ್ಕೆ ಉಯ್ಯೋಕ್ಕೂ ಕೂಡ ಫ್ರೆಂಡ್ಸ್ ನನಗೆ ಬರಲ್ಲ. ಕೆಲವರು ಆಡ್ಕೊತಾರೆ, ಆದರೆ ನನಗೆ ನಾನೇನು ಮಾಡಲಿ, ನನಗೆ ಅದು ಅಷ್ಟು ಗೊತ್ತಿಲ್ಲ, ಬರಲ್ಲ. ಹಂಗೋ ಹಿಂಗೋ ಮಾಡಿದೆ. ಹುಡುಗಿ ಚಿಕ್ಕಮ್ಮ ಮಾಡಲೇಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅಲ್ಲಿ ಪಕ್ಕದಲ್ಲಿ ಒಬ್ಬರು ಹೇಳ್ಕೊಡ್ತಾಯಿದ್ರು, ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡ್ತಾಯಿದ್ದೆ. ಐದು ಜನ ಮುತ್ತೈದೆಯರು ಬಂದ್ಬಿಟ್ಟು ಈ ಥರ ಶಾಸ್ತ್ರ ಮಾಡಬೇಕಂತ ಒಂದು ಪದ್ಧತಿ ಇದು. ಒಂದು ಎಲ್ಲರಿಗೂ ಈ ಭಾಗ್ಯ ಸಿಗಲ್ಲ. ಸಿಕ್ ಸಿಕ್ಕಿದ್ದನ್ನ ನಾವು ಚೆನ್ನಾಗಿ ಯೂಸ್ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಇವಾಗೆಲ್ಲ ಲವ್ ಮ್ಯಾರೇಜೇ ಜಾಸ್ತಿ, ಅರೇಂಜ್ ಮ್ಯಾರೇಜು ಕಮ್ಮಿ. ಹಾಗಾಗಿ ಇದೇ ನನ್ನ ನನ್ನ ಪ್ರಕಾರ ಅರೇಂಜ್ ಮ್ಯಾರೇಜೇ ಬೆಸ್ಟು. ಎಲ್ಲ ಎಲ್ಲನೂ ಪ್ರತಿಯೊಂದನ್ನು ಕೂಡ ನಾವು ಮಿಸ್ ಮಾಡ್ಕೊಳ್ಳಲ್ಲ, ಪ್ರತಿಯೊಂದು ನಮಗೆ ಸಿಗುತ್ತೆ. ಹಸೆಮಣೆ ಏರೋ ಭಾಗ್ಯ ಎಲ್ಲರಿಗೂ ಸಿಗಲ್ಲ ಅಲ್ವಾ ಫ್ರೆಂಡ್ಸ್? ಹಂಗಾಗಿ ತುಂಬ ಜನ ಲವ್ ಮ್ಯಾರೇಜು ಅವರೆಲ್ಲ ಅವ್ರಿಗಿವೆಲ್ಲ ಸಂಪ್ರದಾಯ ಮಾಡೋದೇ ಇಲ್ಲ. ಎಂಗೇಜ್ಮೆಂಟ್ ಇರ್ಬೋದು, ಹಸೆಮಣೆ ಮೇಲೆ ಕೂತ್ಕೊಳ್ಳೋದಿರ್ಬೋದು, ತುಂಬ ಶಾಸ್ತ್ರಗಳಿದ್ದಾವೆ. ಕಾಲುಂಗುರ ಶಾಸ್ತ್ರ, ಬಳೆ ಶಾಸ್ತ್ರ, ಏನೇನೋ ತುಂಬ ಮೆಹಂದಿ ಶಾಸ್ತ್ರ, ತುಂಬ ಏನೇನೋ ಇದ್ದಾವೆ. ಅದನ್ನೆಲ್ಲ ಮಿಸ್ ನನಗಂತೂ ಅದೆಲ್ಲ ನಾನು ನನಗೆ ಸಿಕ್ತಪ್ಪ. ಎಂಗೇಜ್ಮೆಂಟು ರಿಂಗ್ ಹಾಕ್ತಾಯಿದ್ದಾರೆ, ಅವರು ಒಂದು ರಿಂಗು ಇವರು ಒಂದು ರಿಂಗ್ ಹಾಕ್ತಾಯಿದ್ದಾರೆ. ಇವರೆಲ್ಲ ಅವ್ರ ಕಡೆಯವರು. ನಮ್ಮ ಅಕ್ಕ ಕೂಡ ಅಲ್ಲೇ ಕೂತ್ಕೊಂಡಿದ್ದಾಳೆ. ಅವ್ರ ಕಡೆಯವರು ಕೂಡ ಒಂದು ಮೂವತ್ತು ನಲ್ವತ್ತು ಜನ ಬಂದಿದ್ದರು. ಮತ್ತು ನಮ್ಮೂರವ್ರು ಅಷ್ಟೇ, ಯಾರೂ ನೆಂಟರಿಗೆಲ್ಲ ಏನೂ ಹೇಳಿಲ್ಲ ಫ್ರೆಂಡ್ಸ್. ಸಿಂಪಲ್ ಅಂದ್ಕೊಂಡ್ರು ಗ್ರ್ಯಾಂಡಾಗಿ ಆಯಿತು. ಊರವರೇ ತುಂಬ ಜನ ಇದ್ದರು. ಹಂಗಾಗಿ ನಿಮ್ಮೂರ ಹೆಂಗೆ ಆಡ್ತಾರೆ, ನಿಮ್ಮೂರ ಹೆಂಗೆ ಆಡ್ತಾರೆ. ಅರಶಿನ ಕುಂಕುಮ ಕೊಡಬೇಕಿತ್ತು, ಎಲ್ಲರೂ ಹೇಳ್ತಾಯಿದ್ರು ಅರಶಿನ ಕುಂಕುಮ ಕೊಡು ಅಂತ. ವಿಡಿಯೋ ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ.
ಚಾಂದಿನಿ ಎಲ್ಲ ಓಕೆನಾ? ಎಲ್ಲರೂ ಓಕೆನಾ? ಎಲ್ಲರೂ ಸುಮ್ಮನೆ ಒಂದು ನಿಮಿಷ.
ಇವರು ಬಂದ್ಬಿಟ್ಟು ನಮ್ಮ ವಾರಗಿತ್ತಿ ಅಕ್ಕನ ಅಳಿಯ ಇವರು.
ಓಕೆನಾ? ಆಮೇಲೆ ಆ ದಿನ ಇಲ್ಲೇ ನಿಮ್ಮ ಎಲ್ಲ ವಿಡಿಯೋ ಮಾಡುವ ಪಾಪ.
ಹಾಂ, ನಮ್ಮ ಮನೆಯವರು ಕೂಡ ಪಾಪ ತುಂಬ ಅವರು ಓಡಾಡಿಕೊಂಡು ಊಟ ಬಡಿಸೋದು, ಹೆಲ್ಪ್ ಮಾಡೋದು ಅಡುಗೆಗೆ, ಅವ್ರ ಕೈ ಅವ್ರ ಕೈಯಲ್ಲಿ ಎಷ್ಟು ಸಾಧ್ಯ ಆಯಿತು ಅವರು ಕೂಡ ಮಾಡ್ತಾಯಿದ್ರು.
ನಾಲ್ಕು ಜನ ತೊಂದರೆ ಕೊಟ್ರೆ ನೀವೇ ಜವಾಬ್ದಾರಿ, ನಾವು ನಾವೆಲ್ಲ. ಹಾ, ನಾವು ಅವ್ರವ್ರು ಹೊಣೆ ಆಗ್ಬೇಕು ಅನ್ನೋದಕ್ಕೆ.
ಒಂದು ಸೆಕೆಂಡು ಕೂಡ ಕೂತಿಲ್ಲ ಪಾಪ ಅವರು ನಮ್ಮ ಮನೆಯವರು. ಅವರು ಕೂಡ ಓಡಾಡ್ಕೊಂಡು ಅವ್ರಿಗೂ ಒಂದು ಆಸೆ ನಮ್ಮ ಅಣ್ಣನ ಮಗಳು ಅಂದ್ಬಿಟ್ಟು.
ಅವ್ನು ನಮ್ಮ ಮಗಳ ಅವಳು.
ಯಜಮಾನ್ರೆ,
ಅವನು ನಿಮ್ಮಗ, ಅವನು ನಿಮ್ಮಗ, ಅವನು
ಆ ಥರ ಮಾಡಿ.
ಹಾ.
ನೀವು ಕಾಯಕ ಮಾಡಿ ನೀವು.
ಹೂಬತ್ತಿ ಎಲ್ಲ ಮಡ್ಗೆ ಹೂಬತ್ತಿಯ
ಕೊಡಿ.
ಇಲ್ಲ, ಹೂ ಬತ್ತಿ ತಕೊ ಬನ್ನಿ.
ಇಲ್ವಾ?
ತಂದೆ ಕೈಯಲ್ಲ.
ನೀವು ಸ್ವಲ್ಪ ಚೆನ್ನಾಗಿ ಇಕ್ಕಿ ನೀವು.
ಅವ್ರಲ್ವಾ?
ಮತ್ತೆ ಅವ್ರಿಗೆ ಕಬ್ರೆ ನೀವಿಕ್ಕಿ.
ಬೇಡ ಪಾಪ, ಅದ್ ಯಾಕ್ ಬೇಕು ಅವ್ರಿಗೆ? ಏನ್ ಮಾಡಿದ್ರು?
ಬಡಿ ಬಡಿ, ಅವ್ರು ಮಾಡಿದ್ರ ನೀವು ಮಾಡಕ್ ಹೋಗ್ಬೇಡಿ.
ಸರಿ, ಏನ್ ಅದ್ಯಾಕೆ?
ನೀವು ಮಾಡ್ಬೇಕಾದ ಧರ್ಮ ಅದ.
ಯಾಕೆ?
ಇರ್ಲಿ ಬಿಡಿ.
ಹ್ಮ್ ಹ್ಮ್ ನೀವು ಎರ್ದ ಕಡೆ ಮಾಡ್ತೀವಿ, ಎರ್ದ ಕಡೆಗೆ.
ತಗೊಳ್ಳಿ ತಗೊಳ್ಳಿ, ಒಂದ್ ಐನೂರ ಐನೂರು ಮಾಡ್ತೀನಿ, ಮಾಡ್ತೀನಿ.
ಬಂದ್ರೆ ಬಂದ್ರೆ ನನ್ರೆ ಒಂದು ಏನ್ ಬಂದ್ರೆ ಸರ್ ಬಂದು
ಬನ್ನಿ.
ಬಟ್ಟೆ ಬಟ್ಟೆ ಅಂದ್ಬಿಟ್ಟ ಏ ಮಾಡ್ತಾರ
ಓ, ಆಯ್ತು ಕಂದ್ಬಿಡಿ.
ಆಗ್ಬೇಕು ಆಗ್ಬೇಕು.
ಹಾ,
ಸಾಡಿ ಸಿಕ್ಕಿಲ್ಲ.
ಬಾಳೆಹಣ್ಣ.
ಕೊಡಿ ಕೊಡಿ ಬಾಳೆಹಣ್ಣವಲ್ಲ.
ಅಯ್ಯೋ, ಮಂಜಣ್ಣಗೆ ಏನಾಗೈತೆ?
ಸಾಡಿ.
ಇಲ್ಲ ಇಲ್ಲಿ ನಾಲ್ಕು ಜೊತೆನೆ ಯಾ ಇರ್ಲಿ ಇರ್ಲಿ ಅದೆಲ್ಲ
ಹಣ್ಣು ಬೇಗ ಹೊಟ್ಟೆ ಹೊಡಿಕ್ ಹೋಯ್ತದೆ ಅಂದ್ಬಿಟ್ಟು ಹಣ್ಣು ತಕೊಂಡ್ಬಿಟ್ರು.
ಆತ್ರಪ್ಪ.
ಅವ್ರಿಗೆ ಅವ್ರಿಗೆ ಮದ್ವೆ ಇರೋರು.
ಯಾಕೆ ಆಯ್ತದೆ? ಇಲ್ಲ, ಏನಪ್ಪ ಒಂಚೂರು. ಬೇಡ, ಮೋಸ ಮಾಡ್ಬೇಡ. ಅಲ್ಲಲ್ಲ,
ಹಂಗ್ ಮಾಡ್ಬೇಕು ಅಂತ ಮಾಡಿ ಮಾಡಿ ಹಂಗ ಹಂಗಿರ್ಬೇಕು.
ಮಂಜ ನೋಡ, ನಿನ್ಗೆ ಅದಕ್ಕಿಂತ ಗೌರವ ಬೇಕಾ?
ನನ್ನ ಮಕ ನನ್ನ ಮಕನ ಹಾಳು ಮಾಡ್ಬಿಟ್ರು ಕಾನು ಕುಂಕುಮ ಇಕ್ಕಿ ಇಕ್ಕಿ.
ಬ್ಲೌಸ್ ಇದು ಚೆನ್ನಾಗಿಲ್ಲ ತಾನೇ? ಯಾವ ಚೆನ್ನಾಗೈತೆ, ಚೆನ್ನಾಗ್ ಕಾಣ್ತೈತೆ. ಇಂಥ ಬ್ಲೌಸ್ ಹಾಕಲ್ಲ ನಾನು.
ಈ ಥರ ವೆಲ್ವೆಟ್ ಯಾಕೆ ಚೆನ್ನಾಗಿರಲ್ಲ ಇವೆಲ್ಲ.
ಈ ಸೀರೆಗೆ ಮ್ಯಾಚಿಂಗ್ ಇಲ್ಲ ಅಂದ್ಬಿಟ್ಟು ಐತೆ ಡಿಸೈನ್ ಹೊಲ್ಕೊಂಡಿದೀನಿ, ಹಿಡಿಸಲ್ಲ ಇಲ್ಲಿ ಟೈಟ್ ಆಗ್ಬಿಟ್ಟದ ಇದು. ಇದು ಬ್ಲೌಸ್ ಇಲ್ಲಿ ಟೈಟು ಡಿಸೈನ್ ಬಿಟ್ಟಿದ್ದೀನಿ, ತೂತವ ಟೈಟು.
ಏಕಿದ್ರ ಬ್ಲೌಸ್ ಎಲ್ಲ
ಬಾ ಅಯ್ಯೋ ಬಿಡು, engagement ಇದು ಹಾಕೋಬಿಟ್ಟಿತ್ತು ನಾನು ದಾಟ್ ಡೀಪ್ ಡೀಪ್ ಹಾಕಲ್ಲ. ಚೆನ್ನಾಗಿ ಕಾಣ್ತಿಲ್ಲ.
ಎಲ್ಲ ಆಯಿತು ಫಂಕ್ಷನು. ಹುಡುಗ ಹುಡುಗಿಗೆ ಊಟ ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು.
ಫಸ್ಟ್ ಹಾಗೆ ಅಂತವಳೆ.
ಚೆನ್ನಾಗಿರುತ್ತೆ ಇದೆಲ್ಲ ಒಂದು ಮೆಮೊರೀಸು.
ಹಾ, ಮಾಡಿವಾಗ
ಈಗ ಅವರೆಲ್ಲ ಹೋಗ್ತಾಯಿದ್ರು, ಅವರು ಹುಡುಗಿ ಹುಡುಗನ ಕಡೆಯವರೆಲ್ಲ ಹೋಗ್ತಾಯಿದ್ರು.
ಅಯ್ಯೋ
ಅವರೆಲ್ಲ ಕಳ್ಸೋಣ ಅಂದ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ. ನಮ್ಮ ಅಕ್ಕವರು ಕೂಡ ಹೋಗ್ತಾಯಿದ್ರು.
ಮುಖ ಮುಖದ ಫಸ್ಟ್ ಮುಖ ಬಾ.
ಅವಳು ಏನೋ ಹೇಳ್ತಾ ಇದ್ಲು ಬ್ಲೌಸು ಅದು ಇದು ಅಂತ.
ಅಮ್ಮ ಹಾಯ್. ಇಲ್ಲಿ ಇಲ್ಲಿ ಅಮ್ಮ. ನೋಡು ಅಮ್ಮ, ಹಾಯ್.
ಏನು ಯೂಟ್ಯೂಬ್ ಇದ್ ಮಾಡ್ತಾ.
ಮಾಡಿ ಇವಾಗ ಹಾಯ್ ಮಾಡು. ಬಾಯ್.
ನನಗೆ ಕುಂಕುಮ ಎಲ್ಲರಿಗೂ ಅರಶಿನ ಕುಂಕುಮ ಕೊಟ್ಟನಲ್ಲ, ಅದೆಲ್ಲ ಅವರು ಮತ್ತೆ ವಾಪಸ್ ನನಗೆ ಇಟ್ಟರು. ಮುಖ ಎಲ್ಲ ಅರಶಿನ ಕುಂಕುಮನೇ ಆಗಿತ್ತು.
Thank you for watching friends. ಯಾರ್ಯಾರು ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಇವನು ಈ ಹುಡುಗ ಬಂದ್ಬಿಟ್ಟು ಸಾತು, ಇವನು ತುಂಬ ತೀಟೆ ಕೂಡ, ಒಳ್ಳೆಯವನು, ಡೀಸೆಂಟು ಕೂಡ, ತೀಟೆ ಕೂಡ.
ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.
ನಮ್ಮ ಅಕ್ಕವರು ಊರಿಗೆ ಹೋಗ್ತಾ ಇದ್ದಾರೆ.
ಬಾಯ್.